ಡಬ್ಬಿ ಎಂಎನ್ಆರ್ಇಜಿ ಹೊರಗುತ್ತಿಗೆ ನೌಕರರ ವೇತನ ನೀಡದ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಡಿಸಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಲಾಯಿತು ವೇತನಕ್ಕಾಗಿ ಆಗ್ರಹಿಸಿ ಹೋರಾಟ ನಡೆಸಿದ ನೌಕರರು ಕಳೆದ ಏಳು ತಿಂಗಳಿನಿಂದ ವೇತನ ನೀಡದ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಎಮ್ ಕೆಲಸ ನಿರ್ವಹಣೆ ಮಾಡುವ ಬಾಗಲಕೋಟೆ ಜಿಲ್ಲೆಯ ಇನ್ನೂರ ಹನ್ನೆರಡು ಜನ ಹೊರಗುತ್ತಿಗೆ ನೌಕರರಿಂದ ಕೆಲಸ ಬಿಟ್ಟು ಅಸಹಕಾರ ಹೋರಾಟವನ್ನ ನಡೆಸಿದರು ನಂತರ ಜಿಲ್ಲಾ ಪಂಚಾಯಿತಿ ಸಿಇಒ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ರು ವಿವಾ ನ್ಯೂಸ್ ಕನ್ನಡ ನಾವು ಅಷ್ಟೇ ಜವಾಬ್ದಾರಿಯಿಂದ ಕೆಲಸ ಮಾಡ್ತೀವಿ ಅಂದರೆ ನಮಗೂ ಅಸ್ತೆ ಜವಾಬ್ದಾರಿನಿಂದ ಅವರು ನಮ್ಗೆ ರೆಕೌಂಡ್ ಮಾಡಬೇಕು ಇದು ಯಾರಿಗೂ ಒಬ್ರಿಗೆ ಹೇಳತ್ತಿಲ್ಲ ಪ್ರತಿಯೊಬ್ರಿಗೂ ಇವತ್ತು ನನಗಾದ್ರು ಅಷ್ಟೇ ಇನ್ನೊಬ್ರಿಗಾದರೂ ಅಷ್ಟೇ ನಮ್ಮ ಫ್ಯಾಮಿಲಿ ಒಳಗೆ ಯಾರಿಗೇ ತೊಂದರೆ ಆದರೂ ನಾವೇ ಜವಾಬ್ದಾರಿ ಇಲ್ಲ ಒಬ್ಬೊಬ್ರು ನಾವು ಜಾಬ್ದಾರ ತೊಗೊಳೇಬೇಕು ಕರೆಕ್ಟಾ ಹಾಗೆ ಜಾಬ್ ತೊಗೊಂಡು ಅಕಸ್ಮಾತ್ ಈಗ ಯಾರು ಮಾತಾಡ್ತಾರ ಅವರೇ ಜಾಬ್ದ್ರಿ ಹಂಗಲ್ಲ ಯಾರೋ ಒಬ್ರು ಹೆಡ್ ಆಫ್ ದಿ ಫ್ಯಾಮ್ಲಿ ಮಾತಾಡ್ತಿರ್ತಾರೆ ಅಷ್ಟೇ ಬಿಟ್ರೆ ನಾವೆಲ್ಲರೂ ಫ್ಯಾಮ್ಲಿನೇ ಸೊ ಇದು ಫಸ್ಟು ನೆಕ್ಸ್ಟ್ ಬಂದು ನಮ್ದು ನಿನ್ನೆ ಮೊನ್ನೆ ಮೂರು ದಿವಸ ಆಯಿತು ನಾವೆಲ್ಲರೂ ನಮ್ಮ ಕೆಲಸನ ಬಿಟ್ಟು ಇದನ್ನು ಕಂಟಿನ್ಯೂ ಮಾಡೋದ್ವಿ ಸ್ಟ್ರೈಕ್ ಸ್ಟ್ರೈಕ್ ಅನ್ನೋಕ್ಕಿಂತ ಅಸಹಕಾರ ಚಳುವಳಿ ನಾವೇನು ಸ್ಟ್ರೈಕ್ ಮಾಡ್ತಾ ಇಲ್ಲ ಚಳುವಳಿ ಮಾಡತ್ತೀವಿ ಕರೆಕ್ಟ್ ನಮಗೆ ಆರು ತಿಂಗಳಿಂದ ಸ್ಯಾಲ್ರಿ ಇಲ್ಲ ನಮ್ಮ ಫ್ಯಾಮಿಲಿಗಳ್ ನಿಭಾಯಿಸೋಕೆ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ ಅದು ನಮ್ದಷ್ಟೇ ಗೊತ್ತು ಯಾರು ಇಲ್ಲಿ ಕಷ್ಟ ಪಡತಿ ನಮ್ಗೆ ಅಷ್ಟೇ ಗೊತ್ತು ಬಹಳ ಜನ ಹಾರ್ಡ್ಲಿ ಐದು ಐದು ತಮ್ಮ ಇಲ್ಲ ಹಂಗೆ ಯಾರಿಗೂ ಏನು ಒಂದೇ ತರ ಪ್ರಾಬ್ಲಮ್ ಇರ್ಲಿಕ್ಕಿಲ್ಲ ಬೇರೆ ಬೇರೆ ಇರ್ತಾವ ಅಷ್ಟೇ ಬಟ್ ಫೈನಾನ್ಷಿಯಲಿ ನಮ್ಗೆ ಸಿಕ್ಕಾಪಟ್ಟೆ ತೊಂದರೆ ಆಗೈತಿ ನಾವ್ ಎಲ್ಲೇ ಹೋಗ್ತೀವಿ ಅಂದ್ರೂ ನಮ್ಗೆ ಲೋನ್ ಸಿಗಂಗಿಲ್ಲ ಕರೆಕ್ಟ್ ಗೌರ್ಮೆಂಟ್ ಆಫೀಸರ್ಸಿಗೆ ಹೆಂಗ್ ಜಾಬ್ ಹೋಲ್ಡರ್ಸ್ ಹೆಂಗ್ ಲೋನ್ ಸಿಗುತ್ತ ಅವ್ರು ಹೆಂಗ್ ಸೆಕ್ಯೂರಿಟಿ ಮೇಲೆ ಸಡನ್ ಆಗಿ ಲೋನ್ ಕೊಡ್ತಾರೆ ನಮ್ಗೆ ಯಾರು ಹಂಗ ಲೋನ್ ಕೊಡಲ್ಲ ಕರೆಕ್ಟ್ ಇದು ನಾವು ಯಾವಾಗಿದಾನು ನೋಡತಿ ನಮಗೆ ಏನೋ ಸ್ಯಾಲ್ರಿ ಸ್ಲಿಪ್ ಇರಂಗಿಲ್ಲ ಪಟಕ್ ನಾವು ಬೇಕಂತಂದ್ರೆ ನಮ್ಗೆ ಅದು ಯಾವ್ದು ಸಿಗಂಗಿಲ್ಲ ಅಂಗಾರೆ ನಾವು ಈಗ ಆರ್ ತಿಂಗಳಿಂದ ನಮ್ಗೆ ಪಗಾರಿಲ್ಲ ಹತ್ರ ಕೇಳಿ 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 ಸಾಕಾಗ್ಬಿಟ್ರೆ ಆಜುಬಾಜುದವ್ರು ಮಣಿಯವರು ಫ್ಯಾಮಿಲಿ ಅವರು ಪ್ರತಿಯೊಬ್ಬರ ಹತ್ರನೂ ಕೇಳಿ ಕೇಳ ಒಂದು ಒಂದ್ ಗ್ಲಾಸ್ಗೆ ಇವ್ರು ಫೋನ್ ಬಂದ್